ನಾವು ಓಟ್ ಹಾಕೋದ ಕೈಗೆ ರೀ, ಗಾಂಧೀಜಿಗೆ.
ನಾವು ಅಂಜಲಿ ತಾಯಿಗೆ ಹಾಕೋರು.
ನಾವು ಕಾಂಗ್ರೆಸ್ ಹಾಕ್ತೇವೆ.
ಎಂ ಪಿ ಎಲೆಕ್ಷನ್ ಸರ್ ನಮಗೆ ಕಾಂಗ್ರೆಸ್ ಬಂದರೆ ಚಲೋ ಅನ್ಸ್ತದೆ. ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ಒಂದು ಒಳ್ಳೆ ದೇವರ ಭಾವನೆ ಇದೆ. ಆದರೂ ಕೂಡ ಅದ್ರ ಸಂಬಂಧ ನಾವು ಅವರಿಗೆ ಅಂಜಲಿ ತಾಯಿ ಅಕ್ಕ ಅಂತ ಒಂದು ಒಳ್ಳೆ ಇದು ಕೊಟ್ಟಿವಿ.
ನಮ್ಗೆ ಇರಾಕ್ ನೆರಳು ಮಾಡಿದಾಳ್ರಿ. ನಮ್ಗೆ ಎಲ್ಲಿ ಸರ್ಕಾರ ಹಾಸ್ಪಿಟಲ್ದಾಗ ಇದನ್ನು ಮಾ ಇದನ್ನು ಇದನ್ನು ಮಾಡಿದಾಳ್ರಿ. ನಮ್ಗೆ ಕಾಳು ನೀರು ಎಲ್ಲ ಅನುಕೂಲ ಮಾಡಿ ಕೊಟ್ಟಿದ್ದಾಳ್ರಿ ನಮ್ಗೆ. ಮತ್ತೇನು ಬೇಕಾಗಿದೆ?
ಗ್ಯಾರಂಟಿಗಳು ಬರ್ತಾವ?
ಹಾಂ.
ಸಿದ್ದರಾಮಯ್ಯ ಕೊಟ್ಟ, ಕಾಂಗ್ರೆಸ್ ಪಕ್ಷ ಕೊಟ್ಟ ಗ್ಯಾರಂಟಿಗಳು ನಿಮ್ಗೆ ಬರ್ತಾ ಇದಾವ? ಎರಡ್ ಸಾವಿರ?
ಹೌದು.
ಏನ್ ಕೊಟ್ಟರು ಸಿದ್ದರಾಮಯ್ಯನವ್ರು ನಿಮಗೆ?
ನಮ್ಗೆ ಎರಡು ಸಾವಿರ ಕೊಟ್ಟಿದ್ದಾರೆ.
ಮತ್ತೆ?
ಆಮೇಲೆ?
ಆಮೇಲೆ ರೇಷನ್ದ ಇದ್ರ ಮೇಲೆ ಅದನ್ನು ಕೊಟ್ಟಾರ.
ಬಸ್ಸು?
ಬಸ್ಸು ಫ್ರೀ.
ಬಸ್ ಫ್ರೀ ಆಯ್ತಾ?
ಎಲ್ಲೆಲ್ಲಿ ಹೋಗ್ಬಂದ್ರಿ?
ನಾನು ಬೆಕ್ವಾಡಿಂದ ಬಂದೀನಿ ರೀ.
ಬಸ್ಸಲ್ಲಿ ಎಲ್ಲೆಲ್ಲಿ ಓಡಾಡ್ತೀರಾ?
ನಾನು ಎಲ್ಲಿ ಓಡಾಡೋದಿಲ್ಲ ರೀ, ಖಾನಾಪುರ, ಬೆಕ್ವಾಡ ರೀ.
ನಿಮ್ಗೆ ಅನುಕೂಲ ಆಯ್ತಾ?
ಯಾವ ಸಿಕ್ಕಾಗ ರೀ, ಇದ್ದಾಗ ನಾ ಬಸ್ನ್ಯಾಗ ಹೋಗ್ತೇನೆ ರೀ, ಇಲ್ದಾಗ ಈ ಕುಡ್ಜರ್ದಾಗ ಹೋಗ್ತೇನೆ ರೀ.
ಫ್ರೀ ಆಗಿತ್ತು ಬಸ್?
ಬಸ್ ಫ್ರೀ ಆಗೈತೆ ರೀ ಖರೆ. ಇನ್ನು ಮ್ಯಾಲೆ ದೇವ್ರು ನಮ್ಗೆ ಏನು ಕಾಲ ರಿಕ್ಕಿತ್ತಂದ್ರೆ ನಮ್ಗೆ ಹತ್ತಕ್ಕೆ ಬರಂಗಿಲ್ಲ ರೀ. ಕುಡ್ಜರ್ದಾಗ ಹೋಗ್ತೇನೆ ರೀ. ನಾವು ಹೋಗೋದು ಟೈಮ್ ರೀ ಎಂಟು ಗಂಟೆ ಮುಂದೆ. ನಮ್ಮೂರು ಮತ್ತು ಒಳಗೆ ಹಳ್ಳ್ಯಾಗ ಹೋಗ್ಬೇಕು ರೀ. ನಮಗೆ ಏನಾರು ಒಂದಿಟ್ಟು ಅನ್ನಕತ್ತಾರ ಅವ್ರು. ಹೇಳ ನನ್ನ ಹೆಸರು ದ್ಯಾಮವ್ವ ರೀ. ದ್ಯಾಮ್ ಬೆಕ್ವಾಡ್ ರೀ.
ನೀವು?
ನಾವು ಓಟ್ ಹಾಕೋದ ಕೈಗೆ ರೀ, ಗಾಂಧೀಜಿಗೆ. ಅವರಿಂದ ನಾವು ಬಡ್ಡಿಂದ ನಾವು ಅವ್ರ ನೆರಳಾಗನ ಬಂದೇವೆ ರೀ. ನಮ್ಗೆ ಏನೋ ಒಂದು ಜನತಾ ಪಲಟ್ ಕೊಡಿಸಿದಾರೆ ರೀ. ಮನೆ ಜಾಗ ನಮ್ದು ಆದ್ರೂ ಪಲಟ್ದಾಗ ಅದೇವಿ ರೀ ನಾವು. ಮತ್ತೇನಿಲ್ಲ ರೀ, ನಮ್ಗೆ ಹೊಲ ಇಲ್ಲ, ಏನಿಲ್ಲ, ನೌಕರಿ ಇಲ್ಲ. ನಮ್ಮ ಮಕ್ಕಳು ನಾವು ಹಿಂಗೆ ದುಡ್ದು ಸಣ್ಣ ಪುಟ್ಟ ಕೂಲಿ ಮಾಡಿ ತಿಂತೇವೆ ರೀ ನಾವು. ಆದ್ರೆ ಹಾಂ.
ಬಿಜೆಪಿ ಅವ್ರು ಏನು ಕೊಟ್ಟಿಲ್ಲ? ಬಿಜೆಪಿ ಅವರು, ಮೋದಿ ಅವರು?
ಮೋದಿ ಅವ್ರು ಮೋದಿ ಅವ್ರು ಏನು ರೀ, ಅದು ಏನು ಓಟ್ ಹಾಕ್ರಿ ಅಂದ್ರೆ ನಾವು ಅದನ್ನ ಕೊಡ್ತೇವೆ, ಇದನ್ನ ಕೊಟ್ಟಾರಲ್ಲ ರೀ ಗ್ಯಾಸ್.
ಹ್ಮ್
ಗ್ಯಾಸಿಂದ ಅಟ್ಟ ಅಲ್ರಿ ಅವ್ರದ್ದು ಪ್ರಾಬ್ಲಮ, ಮತ್ತೇನು ಐತ್ರಿ?
ಗ್ಯಾಸ್ ಬಂದಿತ್ತಾ?
ಹಾಂ.
ಈಗ ಎಷ್ಟಾಗಿದೆ ರೊಕ್ಕ ಗ್ಯಾಸ್ದು?
ಎಷ್ಟಾಗೈತಿ ಆಮೇಲೆ ರೀ, ನನಗೆ ಈಗ ಎರಡು ಮೂರು ವರ್ಷ ಆತು ನೋಡಿರಿ ಬಂದು ಗ್ಯಾಸ್.
ಏನ್ ಖಾಲಿ ಗ್ಯಾಸ್ ಐತಾ ಮನೆಗೆ?
ಖಾಲಿ ಒಲಿ ಗ್ಯಾಸ್ ಕೊಟ್ಟಿದ್ದಾರೆ ರೀ ಅವ್ರು, ನಾವು ತುಂಬಿ ತೊಗೊಳಂಬರ್ರಿ.
ಬಳಸ್ತಿದ್ದೀರಾ ಈಗ?
ಹೌದು ರೀ.
ಎಷ್ಟೈತೆ ಗ್ಯಾಸ್ ರೇಟು?
ನನ್ಗೆ ಗೊತ್ತಿಲ್ಲ ರೀ. ಈಗ ಅದು ಆರುನೂರು ಆಗೈತೆ ಅನ್ನಕತ್ತಾರೆ, ಏನೋ ಒಂಬತ್ತು ನೂರು ಆಗೈತೆ. ನಾವು ಈಗ ಸನಿದ್ರಾಗ ತುಂಬಿಲ್ಲ ರೀ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮಕ್ಸೂದ್.
ಯಾವ ಊರು ನಿಮ್ದು?
ಇದ ಖಾನಾಪುರ್.
ಆ, ಈಗ ಎಲೆಕ್ಷನ್ ಬಂತಲ್ಲ, ಯಾರಿಗೆ ಓಟ್ ಹಾಕ್ತೀರಾ, ಹೇಗೆ ಅಂತ?
ನಾವು ಅಂಜಲಿ ತಾಯಿಗೆ ಹಾಕೋರು.
ಹೌದಾ?
ಹಾಂ.
ಏನ್ ಕೆಲಸ ಮಾಡಿದ್ದೀರಾ ಅಂಜಲಿ ತಾಯಿ ಇಲ್ಲಿ?
ಅಂಜಲಿ ತಾಯಿ ಭಾಳ ಕೆಲಸ ಮಾಡ್ಯಾರ.
ಹ್ಮ್.
ಇಲ್ಲೇ ನಮ್ಮದು ಡಿಪೋ ಚಲೋ ಮಾಡ್ಯಾರ, ಮತ್ತು ಹಾಸ್ಪಿಟಲ್, ಸರ್ಕಾರಿ ಹಾಸ್ಪಿಟಲ್ ಚಲೋ ಮಾಡ್ಯಾರ, ಹಾದಿ ಗೀದಿ ಎಲ್ಲ ಚಲೋ ಮಾಡ್ಯಾರ. ಬಿ ಜೆ ಪಿನ ಮಾಡತ್ತಾರ, ಈಗ ಬಂದಾರ ಅವರು.
ಸಿದ್ದರಾಮಯ್ಯ ಗ್ಯಾರಂಟಿ ಕೊಟ್ರಲ್ಲ, ಏನ್ ಹೇಳ್ತೀರಾ?
ಹಾಂ, ಭಾಳ ಲಾಭ ಐತಿ, ಚಲೋ ಐತಿ, ಭಾಳ ಲಾಭ ಐತಿ ಅವ್ರಿಗೆ, ಮಂದಿಗೆ ಭಾಳ ಲಾಭ ಆಗತೈತಿ. ತಿಂಗಳ ಎರಡು ಎರಡು ಸಾವಿರ ಸಿಗತೈತಿ, ಮತ್ತು ರೇಷನ್ ಸಿಗತೈತಿ, ಬಿಜ್ಲಿನ ಕಡಿಮೆ ಆಗೈತಿ, ಭಾಳ ಲಾಭ ಆಗೈತಿ ಕಾಂಗ್ರೆಸ್ ಬಗ್ಗೆ.
ಅಂಜಲಿ ತಾಯಿ ಬಗ್ಗೆ ಏನ್ ಹೇಳ್ತೀರಾ ನೀವು?
ನಾವು ಅಂಜಲಿ ತಾಯಿ ಬಗ್ಗೆ ಇದು ಹೇಳುವುದು ಅಂದ್ರೆ, ಅಂಜಲಿ ತಾಯಿ ಇದು ಸಲ ಬರ್ಬೇಕು. ನಮ್ಮದು ಖಾನಾಪುರ್ನ ಡೆವಲಪ್ ಆಗುತ್ತಿದ್ದು ಮತ್ತು ಡಿಸ್ಟಿಕ್ನ ಡೆವಲಪ್ ಆಗ್ತೈತಿ, ಕಾರವಾರ ಡಿಸ್ಟಿಕ್.
ಹ್ಮ್ ಅದಕ್ಕೆ ಅಂಜಲಿ ತಾಯಿ ಅಂತ ಕೇಳಿ ಹೆಸರು.
ಹಾಂ,
ಯಾರಿಗೆ ಓಟ್ ಹಾಕ್ತೀರವ?
ನಾವು ರೀ ಕಾಂಗ್ರೆಸ್ಗೆ ರೀ.
ಕಾಂಗ್ರೆಸ್ಗೆ.
ಯಾಕೆ ಕಾಂಗ್ರೆಸ್ ಹಾಕ್ತೀರಾ?
ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ರೀ. ಕಾಂಗ್ರೆಸ್ದಿಂದ ಭಾಳ ಸೌಲಭ್ಯಗಳು ಆಗಿದಾವೆ ರೀ.
ಏನ್ ಸೌಲಭ್ಯ ಆಗಿದೆ?
ಅಂದರೆ ಬಸ್ದಿಂದನೂ ಭಾಳ ಸೌಲಭ್ಯ ಆಗಿದಾವೆ, ಮತ್ತು ಹಣಕಾಸಿನಿಂದ ಮತ್ತು ರೇಷನ ಅದು ಭಾಳ.
ಅಂದ್ರೆ ಗ್ಯಾರಂಟಿಗಳು ನಿಮಗೆ ಅನುಕೂಲ ಆಗಿದಾವಂತ.
ಹಾಂ, ಭಾಳ ಸೌಲಭ್ಯಗಳು ಸಿಕ್ಕಿದಾವೆ ಅದರಿಂದ. ಮತ್ತು ಅವ್ರು ಅವ್ರು ಒಂದು ನಂಬಿಕೆ ಕೊಡ್ತಾರೆ ರೀ, ಅದಕ್ಕೋಸ್ಕರ ಕಾಂಗ್ರೆಸ್ಗೆ ಹಾಕ್ತಾರೆ.
ಬಿಜೆಪಿ ಅವರು?
ಬಿ ಜೆ ಪಿ ಅವರು ಅವರು ಕೊಡ್ತಾರೆ ರೀ, ಆದರೆ ಅವ್ರದ್ದು ಕಮ್ಮಿ ಗ್ಯಾರಂಟಿ. ಆದರೆ ಅವ್ರ ಮೇಲೆ ಜಾಸ್ತಿ ಇದನ್ನ ಇಲ್ಲ ರೀ. ಈ ಹೋದ ವರ್ಷದಿಂದ ಜಾಸ್ತಿ ಕಾಂಗ್ರೆಸ್ ಇದನ್ನ ಮಾಡಿ ಇದಕ್ಕೆ ಕೊಡ್ತಿದ್ದಾರೆ.
ನಿಮ್ದು ಯಾವ ಊರು?
ಹಲ್ಗ ಬೆಳಗಾವಿ.
ಅಂದ್ರೆ ಖಾನಾಪುರ ತಾಲೂಕಾ?
ಬೆಳಗಾವಿ.
ಬೆಳಗಾವ್.
ಹಾಂ.
ಬೆಳಗಾವಲ್ಲಿ ಸರಿ ಪ್ರ ಇವರಿದ್ದಾರೆ,
ಯಾರು? ಅಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್.
ಅವ್ರ ಮಗ
ಹಾಂ
ಹಾಂ
ಮೃಣಾಲ್ ಹೆಬ್ಬಾಳ್ಕರ್,
ಹಾಂ
ಹಾಂ ಹಾಂ
ಅವ್ರಿಗೆ ಓಟ್ ಹಾಕ್ತೀರಿ?
ಹಾಂ, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಹಾಕ್ತೇವೆ.
ಅವ್ರ ಮಗ ನಿಂತಿದ್ದಾರೆ.
ಹಾಂ, ಅವ್ರ ಮಗಗೆ ಹಾಕ್ತಾರೆ ರೀ, ಇವ್ರು ಹಾಕ್ತಾರೆ, ನಾವೇನು ಹಾಕಂಗಿಲ್ಲ, ನಮ್ದು ಇನ್ನೂ ಏಜ್ ಇಲ್ಲ ಇಲ್ಲ ರೀ.
ನಿಮ್ದು ಓಟ್ ಇಲ್ರಿ? ಓಟ್ ಬಂದಾಗ
ಓಟ್ ಬಂದಾಗ ನಾವು ಅವ್ರಿಗೆ ಹಾಕ್ತೇವೆ ರೀ.
ಕಾಂಗ್ರೆಸ್.
ಹಾಂ, ಅವ್ರು ಮಾಡಲಿ ಬಿಡಲಿ, ಅವ್ರಿಗೆ ಹಾಕ್ತೇವೆ ನಾವು.
ಯಾರಿಗೆ?
ಅವ್ರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ, ಕಾಂಗ್ರೆಸ್ಗೆ ಹಾಕ್ತೇವೆ ರೀ.
ಸರಿ, ನಿಮ್ಮ ಹೆಸರು?
ರಾಧಾ ರೀ.
ಈಗ ಈಗ
ಗ್ಯಾರಂಟಿಗಳು ಹೇಳ್ರಿ.
ಹಾಂ, ಕಾಂಗ್ರೆಸ್.
ಸಿದ್ದರಾಮಯ್ಯನವ್ರ ಗ್ಯಾರಂಟಿ ಬರ್ತೇವ ನಿಮ್ಗೆ?
ಹ್ಞೂ ರೀ.
ಏನು ಏನಕ್ಕೆ ಅನುಕೂಲ ಆಯ್ತು?
ಎಲ್ಲ ಅನ್ಕೂಲ ಮಾಡಿದಾರೆ, ರೇಷನ್ ಮಾಡಿದಾರೆ ರೀ, ಮತ್ತು ರೊಕ್ಕ ಮಾಡಿದಾರೆ ಎರಡು ಸಾವಿರ ರೂಪಾಯಿ, ಮತ್ತು ಎಲ್ಲ ಮಾಡಿದಾರೆ ರೀ.
ಹ್ಮ್
ಎಲ್ಲ ಅನುಕೂಲ ಆಗೈತೆ, ಬಸ್ ಫ್ರೀ ಆಗೈತೆ ರೀ, ಮತ್ತೆಲ್ಲ ಅನುಕೂಲ ಐತೆ ರೀ.
ಎಲ್ಲ ಅನುಕೂಲ ಐತೆ.
ಹ್ಞೂ
ಈಗ ಗ್ಯಾರಂಟಿಗಳು ನಿಮಗೆ ಉಪಯೋಗ ಆಗ್ತೇವೆ, ನಿಮ್ಮ ಮನೆಗೆ ಬರ್ತಿದಾವೆಲ್ಲ.
ಹಾಂ, ಒಪ್ಪಿಗೆ ಆಗೈತೆ ರೀ. ಹ್ಞೂ, ಬರ್ತಾರೆ.
ಕುಮಾರಸ್ವಾಮಿ ಗೊತ್ತಲ್ಲ ನಿಮಗೆ?
ಹಾಂ, ಗೊತ್ತೈತೆ ರೀ.
ಅವ್ರು ಏನಂದ್ರು ಅಂದ್ರೆ ಗ್ಯಾರಂಟಿಗಳಿಂದ ಎಲ್ಲ ದಿಕ್ ತಪ್ತಿದಾರೆ ಆಳ ಹಳ್ಳಿ ಹೆಣ್ಮಕ್ಳೆಲ್ಲ ಅಂತ, ದಾರಿ ತಪ್ತಿದಾರೆ ಅಂತಾರಲ್ಲ ಅಂತ ಅಂದ್ರು ಅವರು.
ಹಾಂ, ದಾರಿ ತಪ್ಪಿದಾವ ಅಂತ ಹೇಳ್ತಾರೆ ರೀ. ಅಂದ್ರಿ ಹಂಗೆ ಹೆಂಗೆ ದಾರಿ ತಪ್ತಾರೆ ರೀ? ಕಾಂಗ್ರೆಸ್ ಏನು ಮಾಡಿಲ್ಲ ನಮಗೆ ಅದು.
ಹಾ, ಕಾಂಗ್ರೆಸ್ ಅವ್ರು ದಾರಿ ತಪ್ಪಿಸ್ತಿದಾರೆ ಅಂದ್ರು.
ಇದಾಗ ಹ್ಞೂ, ಅವ್ರು ತಪ್ಪಿಸ್ತಾರೆ, ಹಾಕಾರ ನೆಟ್ ಹಾಕೋದ್ರಲ್ಲ ತಪ್ಪಿಸ್ರಿ. ನಾವು ಕಾಂಗ್ರೆಸ್ ಹಾಕ್ತೇವೆ ರೀ.
ಯಾರಿಂದ ಚಲೋ ಆಗಿತ್ತು ನಿಮಗೆ?
ನಮ್ಮ ಕಾಂಗ್ರೆಸ್ಸಿಂದ ರೀ.
ಸರಿ, ನಿಮ್ಮ ಹೆಸರು?
ಮಲ್ಪುರಿ.
ಸರ್, ನಿಮ್ಮ ಹೆಸರು ಸರ್?
ಪ್ರಾಣೇಶ್ ತಳವಾರ್ ಅಂತೇಳಿ, ಇದೆ Khanapur.
ಯಾವ ಊರು ಸರ್?
M P election sir ನಮಗೆ ಕಾಂಗ್ರೆಸ್ ಬಂದರೆ ಚಲೋ ಅನ್ಸ್ತದೆ.
ಯಾಕೆ ಸರ್?
ಈಗೆಲ್ಲ ವಿದ್ಯುತ್ಗಳು ಫ್ರೀ ಇದೆ, ಆಮೇಲೆ ಗೃಹಲಕ್ಷ್ಮಿ ಅಂತ ಮಾಡಿದ್ದಾರೆ, ಬಡವ್ರಿಗೆ ಎಷ್ಟೋ ಅನುಕೂಲ ಆಗಿದೆ. ರೇಷನ್ ಸಿಗುತ್ತೆ, ರೇಷನ್ಸಿಂದ ಆರುನೂರ ಐವತ್ತು ಆರುನೂರ ಎಪ್ಪತ್ತು ಪ್ರತಿಯೊಂದು ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಹೆಲ್ಪ್ ಆಗಿದೆ. ಎಷ್ಟೋ ಕಡು ಬಡವರು ದುಡಿದೆ ಕುಡ್ ಕುಡ್ತಾ ಬಿದ್ದವರಿಗೆ, ಎಲ್ಲೂ ಕೂಲಿ ಕೆಲಸ ಮಾಡೋರು ಒಂದು ಎರಡು ದಿವ್ಸ ಕೂಲಿಗೆ ಹೋಗಲಿಲ್ಲ ಅಂದರೂ ಅವ್ರು ಎರಡು ಸಾವಿರ ರೂಪಾಯಿಂದ ಮನೆ ಜೀವನ ಸಾಗಿಸ್ತಿದ್ದಾರೆ. ಹಿಂಗಾಗಿ ಕಾಂಗ್ರೆಸ್ ಭಾಳ ಬೆಟರ್, ಒಳ್ಳೆಯದು.
ಬಿ ಜೆ ಪಿಯಿಂದ ಏನೂ ಆಗಿಲ್ಲ ಅಂತೀರಾ?
ಬಿ ಜೆ ಪಿಯಿಂದ ಏನೂ ಆಗಿಲ್ಲ, ಬರೀ ಆಶ್ವಾಸನೆ ಆಶ್ವಾಸನೆ ಕೊಡ್ತಾರೆ, ಏನೂ ಮಾಡಿಲ್ಲ.
ಎಲ್ಲ ಕಾಸ್ಟ್ಲಿ ಮಾಡಿದ್ದಾರೆ, ಗ್ಯಾಸ್ ಬಿಲ್ ಗ್ಯಾಸ್ ಕಾಸ್ಟ್ಲಿ ಮಾಡಿದ್ದಾರೆ, ಒಂದು ತಿನ್ನೋ ಪದಾರ್ಥ ಕಾಸ್ಟ್ಲಿ ಮಾಡಿದ್ದಾರೆ, ಎಲ್ಲನೂ ಕಾಸ್ಟ್ಲಿ ಮಾಡಿದ್ದಾರೆ. ಬಿ ಜೆ ಪಿಯಿಂದ ಯಾವುದೇ ರೀತಿ ನಮಗೆ ಅನುಕೂಲ ಆಗಿಲ್ಲ.
ಈಗ ನಿಮ್ ನಿಮ್ಮ ಕ್ಷೇತ್ರದವ್ರು ನಿಂತಿದ್ದಾರೆ ಅಂಜಲಿ ಅವರು, ಅವ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ಚಿತ್ರ ಅಂಜಲಿ ಅವರು, ಅವರು ಒಳ್ಳೆ ಕ್ಯಾಂಡಿಡೇಟ್. ನಮಗೆಲ್ಲ ಬಸ್ ಸ್ಟ್ಯಾಂಡ್ ಮಾಡಿದರು, ಗೋರ್ಮೆಂಟ್ ಹಾಸ್ಪಿಟಲ್ ಮಾಡಿದರು, ಸುತ್ತಮುತ್ತ ರೋಡ್ ಮಾಡಿದರು, ಒಳ್ಳೆಯದು ಕ್ಯಾಂಡಿಡೇಟ್ ನಮ್ಗೆ ಅಂಜಲಿ ತಾಯಿಯವರು ಒಳ್ಳೆಯ ಕ್ಯಾಂಡಿಡೇಟ್.
ಯಾಕೆ ಅಂಜಲಿ ತಾಯಿ ಅಂತೀರಾ ಎಲ್ಲ?
ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ಒಂದು ಒಳ್ಳೆ ದೇವರ ಭಾವನೆ ಇದೆ. ಆದರೂ ಕೂಡ ಅದ್ರ ಸಂಬಂಧ ನಾವು ಅವರಿಗೆ ಅಂಜಲಿ ತಾಯಿ ಅಕ್ಕ ಅಂತ ಒಂದು ಒಳ್ಳೆ ಇದು ಕೊಟ್ಟಿವಿ. ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ನಮ್ಮ ಬೆಳಗಾವಿ ಡಿಸ್ಟಿಕ್ದ ಇವರು ಕೂಡ, ಅವರು ಎಲ್ಲ ಕಡೆಯಿಂದ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಸತೀಶಣ್ಣ ಜಾರಕಿಹೊಳಿ ಆಗಲಿ, ಆಮೇಲೆ ನಮ್ಮ ಸತೀಶಣ್ಣವರ ಮಗಳಾದಾತಾಯಿತು ಈಗ ಹೊಸಾಗಿ ಪ್ರಿಯಾಂಕಾ ಇವರು ಜಾರಕಿಹೊಳಿ ಅವರಾಗಲಿ, ಅವರು ಕೂಡ ನಮ್ಮದು ಬೆಳಗಾವಿ ಡಿಸ್ಟಿಕ್ ಇಂಪ್ರೂವ್ಮೆಂಟ್ ಮಾಡುವಂಥ ಗಣ್ಯ ವ್ಯಕ್ತಿ ಹಾಗೂ ಒಳ್ಳೆ ಸಮಾಜ ಸೇವಕರಂತ ನಾವು ಹೇಳ್ಬೋದು.
ಹಾಗಾದ್ರೆ ಕಾಂಗ್ರೆಸ್ ಓಟ್ ಹಾಕ್ತೀರಾ?
Hundred percent.
ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಾ?
ಎಲ್ಲ ಕೊಟ್ಟಿದ್ದಾರೆ ಸರ್,
ಎಲ್ಲ ಉಪಯೋಗ ಕುಮಾರಸ್ವಾಮಿ ಅವರು ಅದರಿಂದ ದಾರಿ ತಪ್ಪಿದ್ದಾರೆ ಹೆಣ್ಮಕ್ಳು ಅಂತಾರಲ್ಲ
ಎಲ್ಲ ಎಲ್ಲ ಉಪಯೋಗ ಇದೆ. ಸರ್. ಹಂಗಲ್ರಿ, ಅವ್ರವ್ರ ಬಗ್ಗೆ ವಿಚಾರ ಅವ್ರವ್ರ ಬಗ್ಗೆ, ಅವ್ರವ್ರ ವಿಚಾರ ಅವ್ರವ್ರಿಗೆ ಇದ್ದೇ ಇರ್ತಲ್ಲ. ನಮ್ಗೆ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಅಂತ ಒಳ್ಳೆಯವರು, ಎಲ್ಲನೂ ಕೊಟ್ಟಿದ್ದಾರೆ.
ಮೋದಿ ಅವರಿಂದ ಏನು ಹೆಲ್ಪ್ ಆಗಿಲ್ಲ?
ಮೋದಿಯವರಿಂದ ಏನು ಹೆಲ್ಪ್ ಆಗಿಲ್ಲ ಸರ್, ಎಲ್ಲ ಲಾಸ್ ಆಗಿದೆ.
ನಿಮ್ಮ ಹೆಸರು?
ಪ್ರಾಣೇಶ್ ತಳವಾರ ಅಂತೇಳಿ.
Thank you sir.
ಹಂಗೆ ಮಾತಾಡ್ರಿ.
ಯಾರಿಗೂ ಓಟ್ ಸತೀಶಣ್ಣ ಏನು ಹೇಳ್ತಾರೆ ಅದ ಮಾಡ್ತಾರೆ.
ಯಾರು? ಯಾರು ಸತೀಶಣ್ಣ?
ಈ ಪಾಲಕ್ ಮಿನಿಸ್ಟರ್, ಬೆಳಗಾವಿ ಪಾಲಕ್ ಮಿನಿಸ್ಟರ್ ಏನು ಹೇಳ್ತಾರೆ ಅದ ಮಾಡ್ತಾರೆ.
ಅಂದ್ರೆ ಯಾವ ಪಕ್ಷ ಓಟ್ ಹಾಕ್ತೀರಾ ಅಂತ?
ನಾವು ಕಾಂಗ್ರೆಸ್ ಪಕ್ಷ.
ಯಾಕೆ?
ಯಾಕೆಂದ್ರೆ ಅವರು ಅಭಿವೃದ್ಧಿ ಮಾಡ್ತಾರೆ.
ಏನು ಅಭಿವೃದ್ಧಿ ಆಗಿದೆ ನಿಮಗೆ?
ಎಲ್ಲ ಆಗಿದೆ, ಸಾವುಕಾರ ಹೇಳಿದ ಎಲ್ಲ ಆಗಿದೆ.
ನಿಮ್ದು ಯಾವ ಊರು?
ನಮ್ಮ ಖಾನಾಪುರ.
ಖಾನಾಪುರ. ಖಾನಾಪುರದವ್ರು ನಿಂತಿದ್ದಾರೆ ಈ ಸರಿ.
ಏನು ರೀ?
ಅಂಜಲಿ ಅಂಜಲಿ ಅವರು.
ಅಂಜಲಿ ಮೇಡಮ್ ಆದವ್ರು ನಮ್ಮ ಉತ್ತರ ಕನ್ನಡ ಬರ್ತದ್ರಿ. ಈ ಅಂಜಲಿ ಮೇಡಮ್ ನಾವು
ಏನು ಹೆಲ್ಪ್ ಮಾಡಿದಾರ ಅಂಜಲಿ ಮೇಡಮ್?
ಭಾಳಷ್ಟು ಮಾಡ್ಯಾರ, ದವಾಖಾನೆ ಮಾಡ್ಯಾರ, ಬಸ್ ಸ್ಟ್ಯಾಂಡ್ ಮಾಡ್ಯಾರ ಅಭಿವೃದ್ಧಿ, ಮತ್ತು ಊರು ಊರು ರೋಡ್ ಇಲ್ರಿ, ದೊಡ್ಡ ಹಳ್ಳಿ ಆಗ್ತೈತೆ ರೀ ನಮ್ದು. ಅದಕ್ಕಂಗೆ ಜಂಗಲ್ದಾಗಿನ ಭಾಳಷ್ಟು ಹೆಲ್ಪ್ ಮಾಡ್ಯಾರ ಅವರು. ಬಟ್ ಮೇಡಮ್ ಚಲೋ ಅದಾರ, ಮೇಡಮ್ ಚಲೋ ಅದಾರ ರೀ, ಅವ್ರಿಗೆ ಓಟ್ ಮಾಡ್ತೇವೆ ರೀ. ಮತ್ತು ಸಾವುಕಾರು ನಮಗೆ ಹೇಳ್ಯಾರ ರೀ, ಸಾವುಕಾರ ನಾವು ಇರ್ತೀವಿ ರೀ ಸಾವುಕಾರ.
ಬಿಜೆಪಿ ಏನು ಮಾಡಿಲ್ಲ?
ಬಿ ಜೆ ಪಿ ನಮಗೆ ನಾವು ಇನ್ನೂ ಮಟ್ಟ ಜಿ ಬಿ ಜೆ ಪಿ ಓಟ ಹಾಕಿಲ್ಲ ರೀ.
ಬಿ ಜೆ ಪಿ
ಬಿ ಜೆ ಪಿಗೆ ನಾವು ಓಟ ಹಾಕಿಲ್ಲ ರೀ.
ಯಾಕೆಂತ?
ಯಾಕೆಂದ್ರೆ ಅವ್ರ ಅಭಿವೃದ್ಧಿನೇ ಇಲ್ಲ, ಮತ್ತೆ ಏನು ಮಾಡ್ಬೇಕು ರೀ? ಅಭಿವೃದ್ಧಿ ಇಲ್ಲ ರೀ, ಮತ್ತು ಯುವಗಳು ಹಂಗೆ ಅಡ್ಡಾಡಾಕ್ತಾವ್ರಿ, ಮತ್ತು ಅಭಿವೃದ್ಧಿ ಆಗಲಿಲ್ಲ ರೀ ಅವ್ರ ಕಡೆ. ಸಿದ್ದರಾಮಯ್ಯ ಸರ್ ಹೇಳಿ ಅವ್ರದ್ದು ಗ್ಯಾರಂಟಿ ಏನಿಲ್ಲ ರೀ, ಅವ್ರ ಗ್ಯಾರಂಟಿ ಬಗ್ಗೆ ಭಾಳಷ್ಟು ಮಂದಿ ಮಹಿಳೆಯರು ಎಲ್ಲರೂ ಅಭಿವೃದ್ಧಿ ಚಲೋ ಅನ್ಸತ್ತೆ.
ಬಗ್ಗೆ ಏನು ಹೇಳ್ತೀರಾ?
Thank you.
Thank you sir.
ಏನು ಕನ್ನಡ
ಹೇಳಂಗಿಲ್ಲ.
ಮರಾಠಿ
ಮರಾಠಿ ಬೋಲ್.
ಮರಾಠಿ ಸಂಗೊಳ್ಳಿ.
ಯಾರಿಗೆ ಓಟ್ ಹಾಕ್ತೀರಾ?
ಯಾರಿಗೆ ಗೊತ್ತಿಲ್ಲ ರೀ.
ಇವ್ರಿಗೆ ಇಡಿ. ನೀವು ಯಾರಿಗೆ?
आम्ही गरलगुंजी जाणार, गरलगुंजी जाणार.
ಮರಾಠಿ ಮರಾಠಿ से बोल.
मराठीच की सांगायला गरलगुंजी जाणार. मग ते आता कवा आता मग ते ते- ते त्या दिवशी टाकणार.
ಓಟ್ ಓಟು
ओटच सांगायला की.
ಯಾವ ಪಾರ್ಟಿ?
आता पार्टी सांगू, गॅरंटी कसं सांगत?
ಅನುಕೂಲ ಆಗಿದೆ.
ಹಾ, ನಿಮಗೆ ಕನ್ನಡ ಬರುತ್ತೆ? ಕನ್ನಡ ಬರುತ್ತೆ, ಪಾರ್ಟಿ ಬೇಡ.
ಗ್ಯಾರಂಟಿ ಬಗ್ಗೆ.
ನಮ್ಮ ಕಾಂಗ್ರೆಸ್ ಇಲ್ಲಿ ತನಕ ಎಲ್ಲ ಮಾಡ ಮಾಡ್ತಾ ಇದ್ದೀರಿ. ಈಗ ಮುಂದೂ ಅವ್ರಿಗೆ ಹಾಕಬೇಕಂತ.
ಏನ್ ಏನ ಹೆಲ್ಪ್ ಆಗಿದೆ ಕಾಂಗ್ರೆಸ್ ಇಂದ?
ಕಾಂಗ್ರೆಸ್ದಿಂದ ಎರಡು ಸಾವಿರ ರೂಪಾಯಿ ಎಲ್ಲ ಆಗೈತ್ರಿ. ಮತ್ತು ಮತ್ತು ಟಿಕೆಟ್ ಫ್ರೀ ಆಗೈತಿ, ಎಲ್ಲ ಅನುಕೂಲ ಆಗೈತಲ್ರಿ. ಈಗ ಹೋಗಾಕ ಬರಾಕ ಎಲ್ಲ. ಅದ ಟಿಕೆಟ್ ಕೊಟ್ಟು ಹೋಗ್ಬೇಕಂದ್ರೆ ನಮಗೂ ಆಗ್ತಿರ್ಕಿಲ್ಲ, ಇಬ್ಬರು ಮೂರು ಮಂದಿ ಹೋಗ್ಬೇಕಂದ್ರೆ ಆಗ್ತಿರ್ಕಿಲ್ಲ. ಈಗ ಫ್ರೀ ಆದ ನಂತರ ಎಲ್ಲರೂ ಎಲ್ಲ ಹೆಣ್ಮಕ್ಳಿಗೆ ತೊಗೊಂಡು ಅಡ್ಡಾಡೋವಂಥದ್ದು ಅವಕಾಶ ಕೊಟ್ಟಿದ್ದಾರೆ ರೀ. ಈಗ ಮುಂದೂ ಅವ್ರಿಗೆ ಹಾಕ್ತೇವೆ, ಅವ್ರಿಗೆ ತರ್ತೇವೆ ರೀ.
ಹಾ ಹಾ ಯಾವ ಊರು?
ಕಾಂಗ್ರೆಸ್ ಪಕ್ಷ. ನಮ್ದು ಖಾ ಖಾನಾಪುರ ತಾಲೂಕಿನ ರೀ ನಮ್ದು.
ಖಾನಾಪುರ ತಾಲೂಕು. ಅಂಜಲಿ ಮ- ನಿಂಬಾಳ್ಕರ್ ಇದ್ದಾರೆ.
ಅವ್ರ ಕಾರ್ಯಕರ್ತನೇ ರೀ ನಾವೆಲ್ಲರೂ.
ಅಂಜಲಿ ಅವರು?
ಹೌದ್ರಿ.
ಏನ್ ಕೆಲಸ ಮಾಡಿದ್ದಾರೆ ಅಂಜಲಿ ಅವರು?
ಅವ್ರದ್ದು ಅವ್ರ ಬಗ್ಗೆ ಇದಲ್ರಿ, ಎಲ್ಲಾರ್ಗು ಹೇಳ್ಕೋಬೇಕು, ಅಡ್ಡಾಡಬೇಕು ಅವ್ರ ಜೊತೆ.
ಅಲ್ಲ, ಅವ್ರೇನ್ ಕೆಲಸ ಮಾಡಿದ್ದಾರೆ?
ಅವ್ರು ನಮ್ಮೂರಾಗ, ನಮ್ಮೂರ ಹಳ್ಳಿಯೊಳಗೆ ಐತಿ ಮೆರಡ ಅಂತ. ಖರೆ ಏನು ಅಲ್ಲಿ ಏನು ಮಾಡಿಲ್ರಿ ಅವ್ರ. ಖರೆ ಆದ್ರೂ ಇಷ್ಟೆಲ್ಲ ಮಾಡಿದಾರೆ, ಅವ್ರನಿಂದನ ಆಗೈತಲ್ರಿ ಈಗ.
ಇಲ್ಲೇನ್ ಮಾಡಿದ್ದಾರೆ ಖಾನಾಪುರ ಜಿಲ್ಲೆಯಲ್ಲಿ? ತಾಲೂಕು?
ಖಾನಾಪುರಿಗೆ ಎಲ್ಲ ಮಾಡಿದ್ದಾರೆ, ರೋಡ್ ಮಾಡಿದ್ದಾರೆ, ಅವ್ರ ಇದು ಏನು ಹಾಸ್ಪಿಟಲ್ ಕಟ್ಟಿದ್ದಾರೆ, ಎಲ್ಲ ಮಾಡ್ಯಾರ, ಸಹಾಯ ಮಾಡಿದ್ದಾರೆ ರೀ. ಈಗ ಮುಂದೂ ಅವ್ರಿಗೆ ಹಾಕ್ಬೇಕಲ್ರಿ ಈಗ.
ನಿಮ್ಮ ಹೆಸರು?
ನಮ್ಮ ಹೆಸರು ಆಯಿಷಾ.
ಕನ್ನಡ ಮರಾಠಿ ಎಲ್ಲ ಬರ್ತೈತ್ರಿ.
ಮಾತಾಡ್ ಮಾತಾಡ್ರಿ, ಕನ್ನಡ ಮಾತಾಡ್ರಿ.
ಗೌರ್ಮೆಂಟ್ ಜಾಬ್ ಅಲ್ಲ?
हाँ, ये ले बोलो.
ನಿಮ್ಮ ಹೆಸರು ಸರ್?
उन्होंने क्या पूछते हैं वो जवाब दो.
ಮುಜಾವರ್.
ಯಾರಿಗೆ ಓಟ್ ಹಾಕ್ತೀರಾ ಸರ್? ಯಾರಿಗೆ ಓಟ್ ಹಾಕ್ತೀರಾ?
ಕಾಂಗ್ರೆಸ್, ಮತ್ತೇನು ಹೇಳಿ?
ಯಾಕೆ?
ಹಾಕೋದು ನಮ್ದು ಅದು ಪೈಲಂದ ಇದೆ, ಈಗ ಅದು ಮುಗೀತು ಕತೆ.
ಏನ್ ಮಾಡಿದ್ದಾರೆ ಕಾಂಗ್ರೆಸ್ ಅವರು?
ನಿಮ್ಗೆ ಗೊತ್ತಿಲ್ಲದ್ರೆ ನಮ್ಗೆ ಗೊತ್ತಿರ್ತದೇನ್ರಿ? ನೀವು ಪ್ರಚಾರ ಮಾಡೋದು ನೀವು ಗೊತ್ತು ಮೇನ್.
ಅಲ್ಲ, ನಿ-
ಇದ್ರ ಹುಳ ನೀವು, ನಾನು ನಾವು.
ನಿಮಗೆ ಅಲ್ವಾ?
ನೀವು ಹೇಳೋದೇ ನಾವು ಪ್ರಚಾರ ಮಾಡೋದು.
ಅಲ್ಲ, ಈ ಕಾಂಗ್ರೆಸ್ ಇಂದ ನಿಮಗಲ್ವಾ?
ಎಲ್ಲ ಗೊತ್ತಿರ್ತೈತಿ. ನೀವು ಇದಕ್ಕೆ ಹಿಂದೆ ಮಾಡೋರು ನೀವು, ಮುಂದೆ ಮಾಡೋರು ನೀವು. ಹಾಂ, ಕಲ್ಲು ಇದ್ದ ಮಣ್ಣು ತೋರಿಸ್ತೀರಿ, ಮಣ್ಣು ಇದ್ದಿದ್ದ ಕಲ್ಲು ತೋರಿಸ್ತೀರಿ. ಹಾಂ.
ಬಿಡ್ರಿ, ಈಗ ಅಂಜಲಿ ಮೇಡಮ್ ಇದ್ದಾರೆ, ಬನ್ನಿ ಇಲ್ಲಿ.
ಬನ್ನಿ. छोड़ो, खलास हुआ.
हाँ, देखो जी, हाँ, नहीं नहीं बोल रहे हूँ, क्या बोल रहे हैं देखो जरा.
दो बातें बोलने का जी, ज्यादा बड़बड़ने का नहीं. तो क्या बोल
क्या बोलने का नको.
ಬನ್ನಿ ಸರ್, ನೀವು ಬನ್ನಿ.
कैंसिल कर सकते.
मला बोलायला येत नाही. ಹಾ, ಈಗ ತಾನೇ ಕನ್ನಡ ಮಾತಾಡಿದ್ರೆ, ಈಗ ತಾನೇ ಕನ್ನಡದಲ್ಲೇ ಮಾತಾಡ್ಸಿರ್ತಾನೆ ನಮಗೆ.
ಕನ್ನಡ येत नाही आणि ಕನ್ನಡ ಕನ್ನಡ येत नाही आम्हाला. मराठी मराठी कन्नड येत नाही.
ಮರಾಠಿ.
M P M P election काय बोलू ते सांग ना पहिला त्याच्यानंतर.
ಯಾರಿಗೆ ಓಟ್ ಹಾಕ್ತೀರಾ ಹೇಳಿ ಸರಿ.
ಕನ್ನಡ ಅರ್ಥ ಆಗುತ್ತೆ?
कन्नड़ ಇಲ್ಲ, मराठी माता समझ में नहीं आता कन्नड़, मराठी बात कर सकता है, हिंदी बात कर सकता है।
ಅರ್ಥ ಸಮಜ್ ಮೇ ಮರಾಠಿ ಹಿಂದಿ ಬಾತ್ ಕರ್ सकता?
हाँ, हिंदी बात कर सकता है।
ये इलेक्शन है, एम पी इलेक्शन.
हाँ, एम पी इलेक्शन है, इधर चल रहा है।
हाँ, इधर चल रहे हैं.
हाँ।
आ, अंजलि निंबाಳ್ಕರ್ ಕಾಂಗ್ರೆಸ್ ಪಕ್ಷ,
हाँ।
ಬಿಜೆಪಿ के बीजेपी से आ, ಕಾಗೇರಿ.
हाँ।
ಯಾರಿಗೆ ಓಟ್ ಹಾಕ್ತೀರಾ?
अभी तो हमने सोचा नहीं, जो अच्छा नेता लगेगा उसी को तो बताने की कोई ज़रूरत नहीं है।
ಅ- ಇಲ್ಲಿ ಅಚ್ಚ ಯಾರು ಮಾಡಿದ್ದಾರೆ?
हाँ। कुछ नहीं।
ನಿಮ್ದು ಯಾವ ಊರು?
ಖಾನಾಪುರ.
खानापुर।
ಹಾ, ಖಾನಾಪುರ.
ಖಾನಾಪುರ.
हाँ, खानापुर।
ಅಂಜಲಿ ನಿಂಬಾಳ್ಕರ್ ಕ್ಯಾಂಡಿಡೇಟ್.
हाँ, ठीक है, दोनों भी ठीक है, जो हमें अच्छा लगेगा उसी को हम वोट डालेंगे, बस और क्या।
ಓಕೆ, ತುಮಾರ ನಾಮ್?
मेरा मेरा अभिजीत।
ಹಾಕ್ತೀರಾ ಜಿ ಸರಿ ಎಲೆಕ್ಷನ್ ಅಲ್ಲಿ?
ಮತ್ತ್ಯಾರು ಮೋದಿಗೆ ರೀ.
ಮೋದಿಗ್ರಿ? ಯಾಕ್ರಿ?
ಅಲ್ರಿ, ಇವ್ರಿಗೆ ಯಾರಿಗೆ ಬಂದವ್ರಿಗೆ ಹಾಕಿ ಕೊಡುದ್ರಿ, ಮತ್ತೇನು ಮಾಡೋದು?
ಅದೇ ಯಾರಿಗೆ ಹೇಳ್ರಿ.
ಅಲ್ಲ, ಗಂಡು ಮಕ್ಳು ಕೇಳಿದ್ರೆ ಗೊತ್ತಾಗತ್ತೆ ರೀ ನಾವು ಅತ್ತಾಗ.
ಅಲ್ಲ, ಗಂಡ್ಮಕ್ಳಿಗೆ ಕೇಳಿದ್ವಿ, ನೀವ್ ಹೇಳ್ಬೇಕು ಮಹಿಳೆಯರು.
ಹ್ಞೂ.
ನಿಮ್ ಬಾಗಲಕೋಟೆ?
ಮಹಿಳಾ ಮಹಿಳಾ ಹೇಳ್ಬೇಕ.
ಹ್ಞೂ.
ಬಾಗಲಕೋಟೆಯಲ್ಲಿ ಯಾರು ನಿಂತಿದ್ದಾರೆ ಗೊತ್ತಾ ಎಲೆಕ್ಷನ್ಗೆ?
ಯಾರನ್ನ ತರನ್ರಿ, ನಾವು ಹೊಲ ಮನೆ ಕೆಲಸದವ್ರು ಬರೀ.
ಸಂಯುಕ್ತ ಪಾಟೀಲ್ ಅಂತ ನಿಂತಿದ್ದಾರೆ ಕಾಂಗ್ರೆಸ್ ಇಂದ, ಬಿಜೆಪಿಯಿಂದ ಗದ್ದಿಗೌಡರು ನಿಂತಿದ್ದಾರೆ.
ಹ್ಞೂ, ಗೊತ್ತಿಲ್ಲ ಬಿಡ್ರಿ ನಮಗೆ. ನಾವು ಹೊಲಕ್ಕೆ ಹೋಗೋರು, ಮನೆಗೆ ಬರೋರು.
ಆಯ್ತು, ಸಿದ್ದರಾಮಯ್ಯ ಓಟ್ ಹಾಕ್ತೀರಾ, ಮೋದಿ ಓಟ್ ಹಾಕ್ತೀರಾ?
ಸಿದ್ದರಾಮಯ್ಯಗೆ ರೀ.
ಸಿದ್ದರಾಮಯ್ಯ ರೀ.
ಹ್ಞೂ ರೀ.
ಸಿದ್ದರಾಮಯ್ಯ ಯಾಕೆ, ಏನ್ ಮಾಡ್ಯಾರ ಸಿದ್ದರಾಮಯ್ಯ ನಿಮ್ಗೆ?
ಅವ್ರು ಏನು ಮಾಡ್ಯಾರ? ಬಸ್ಸಿಂದ ಬ ಇದನ್ನ ಮಾಡ್ಯಾರ ರೀ, ಎಲ್ಲ ಮಾಡ್ಯಾರಲ್ಲ.
ಹ್ಮ್.
ಹಾ, ಬಸ್ ಫ್ರೀ.
ಹ್ಞೂ ಹ್ಞೂ ರೀ. ಹ್ಞೂ ರೀ, ಬಸ್ ಫ್ರೀ ಮಾಡ್ಯಾರ, ಅಕ್ಕಿದು ಮಾಡ್ಯಾರ,
ಹ್ಮ್.
ಎರಡ್ ಸಾವಿರ.
ಎರಡು ಸಾವಿರ ರೂಪಾಯಿ ಮಾಡ್ಯಾರ.
ಅನುಕೂಲ ಆಗೈತಾ?
ಅನುಕೂಲ ಆಗೈತೆ.
ಹೆಂಗೆ ಯಾ-
ಎಲ್ಲ ಬರ್ತೈತಾ ನಿಂಗೆ?
ಓ ರೀ.
ಎಲ್ಲ ಬರ್ತೈತಾ ಅದು?
ಹ್ಞೂ, ಬರ್ತೈತೆ.
ಹಾ, ಎಲ್ಲೆಲ್ಲಿ ಹೋಗ್ ಬಂದ್ರಿ ಬಸ್ ಫ್ರೀ?
ಬಸ್ ಫ್ರೀ ಇಲ್ಲೇ ಖಾನಾಪುರಕ್ಕೆ ಬಂದೀನಿ ನೋಡಿರಿ ಅಲ್ಲಿದ್ದ. ಈಗ ನಾವು ಎಲ್ಲಿ ಜಾಸ್ತಿ ಭಾಳ ಹೋಗುದೇ ಇಲ್ಲ ರೀ.
ಹಾ ಹಾ.
ಹ್ಞೂ ರೀ.
ಸಿದ್ದರಾಮಯ್ಯ ಓಟ್ ಹಾಕ್ತೀರಾ?
ಹ್ಞೂ.
ಸರಿ, ನಿಮ್ಮ ಹೆಸರಮ್ಮ?
ಶಾರದಾ ರೀ. ಬಂದಿಲ್ಲ ರೀ ರೊಕ್ಕ.
ಬಂದಿಲ್ರಿ?
ಇಲ್ಲ ರೀ ನಮ್ಗೆ.
ಈಗ ಬಸ್ ಫ್ರೀ ಬಂತಲ್ಲ?
ಮನೆಗೆ ಯಾರಿಗೆ ಬರ್ತೈತಿ?
ಯಾರಿಗೂ ಇಲ್ಲ ರೀ ನಮ್ಮ ಮನ್ಯಾಗ.
ಬಸ್ ಫ್ರೀ ಆಗಿ ಬಂತಲ್ಲ,
ಬಸ್ ಫ್ರೀ.
ಹ್ಞೂ, ಬಸ್ ಒಂದು ಫ್ರೀನ.
ಆ ದುಡ್ಡು ಉಳಿತದಲ್ಲ?
ಹ್ಞೂ, ಕರೆಂಟಿಂದು ಒಂದು ರೀ, ಅಷ್ಟು.
ಮಾ ಅವೆಲ್ಲ ಸ್ವೀಟ್ದು ತೊಗೊಂಡ್ ಹೋಗ್ತಾರೇನು ಬಸ್ ಉಳ್ದಿದ್ದು ಮೊಮ್ಮಕ್ಕಳಿಗೆ ರೀ?
ಬಸ್ ಫ್ರೀ ದುಡ್ಡು ಉಳಿತದಲ್ಲ?
ಏನು ರೀ?
ತಿನ್ನಾಕ್ರಿ.
ಏನು ಆಧಾರ್ ಕಾರ್ಡ್ನ್ಯಾಗ ಹೋಗೋಣನ್ರಿ?
ಆಧಾರ್ ಕಾರ್ಡ್ ಅಲ್ರಿ.
ಹಾ, ಧಾರವಾಡ ಧಾರವಾಡ.
ಇಲ್ಲಿಂದ ಆ, ನಿಮ್ಮ ಊರ್ದಿಂದ ಇಲ್ಲಿ ಖಾನಾಪುರ ಬರೋಕೆ ಎರಡ್ನೂರು ರೂಪಾಯಿ ಬೇಕ್ರಿ.
ಮುನ್ನೂರು.
ಮುನ್ನೂರು ರೂಪಾಯಿ ಬೇಕಲ್ರಿ. ಕುಂದಾ ಪಾವು ಕೆ ಜಿ ಖಾರ ಅವೆಲ್ಲ ಮೊಮ್ಮಕ್ಕಳಿಗೇನ ಇರಲ್ಲ.
ಹ್ಞೂ. ಹ್ಞೂ. ಮುನ್ನೂರು ರೀ. ಮತ್ತು ಅತ್ತಾಗ ನಾವು ಬಾಗಲಕೋಟೆಲಿಂದ, ಶಿರೂರ್ಲಿಂದ ಬಾಗಲಕೋಟೆಗೆ ಬರ್ಬೇಕಾದ್ರೆ ಅಲ್ಲಿ ಮೂವತ್ತು ಐತ್ರಿ.
ಮೂವತ್ತಂದ್ರೆ ಈ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ.
ಹ್ಞೂ ರೀ. ನಾವು ಏನಾರ ತಿನ್ನೋದು ಪನ್ನೋದು ಮಾಡಿದ್ರೆ ಒಂದು
ಆದ್ರೆ ಉಳಿತೈತಿಲ್ರಿ.
ಏಳ್ನೂರು ರೂಪಾಯಿ ಬಂದು
ಹ್ಞೂ
ಒಂದ್ ದಿನದ
ಹೋಗತ್ತಿಗೆ.
ಹಾಂ.
ಕೂಲಿ ಒಂದ್ ದಿನದ ಕೂಲಿ ಹೋಗಿ ಬಂದ್ರೆ ಉಳಿತೈತಿ.
ಏ ಏಳ್ನೂರು ರೂಪಾಯಿ.
ಹ್ಞೂ ಹ್ಞೂ, ಭಾಳ ಐತ್ರಿ.
ಏಳ್ನೂರು ರೂಪಾಯಿ.
ಮತ್ತು ಕರೆಂಟ್ ಬಿಲ್ ಎಷ್ಟು ಬರ್ತಿತ್ತಮ್ಮ ನಿಮ್ದು?
ಕರೆಂಟ್ ಬಿಲ್ಲು ಐನೂರು ಆರುನೂರು ಬರ್ತೈತೆ ರೀ.
ಅದು ಉಳಿತಲ್ರಿ.
ಹ್ಞೂ ಹ್ಞೂ.
ಹಾಂ, ಒಟ್ಟು ಸಿದ್ದರಾಮಯ್ಯ ಚಲೋ ಮಾಡ್ಯಾನಲ್ರಿ.
ಭಾರಿ ಚಲೋ ಮಾಡ್ಯಾರ. ಹಾಂ ಹಾಂ.
ಸೂಪರ್.
ಸಿದ್ದರಾಮಯ್ಯ.
ಹ್ಞೂ
ಅಮ್ಮಾರ್ಗೆ ಊಟ, ಹೊಟ್ಟೆ ತುಂಬ ಊಟ.
ಊಟ.
ಹಾಂ,
ಸಿದ್ದರಾಮಯ್ಯರ ಗುರುತು ಯಾವುದು?
ಕೈ
ಗುರ್ತು ಇದು ಐತಲ್ರಿ,
ಯಾವುದು?
ಕೈ
ಹಾಂ, ಕೈ ಹಸ್ತ.
ಹಾ,
ಹ್ಞೂ
ಹಸ್ತಕ್ಕೆ ಹಾಕ್ತೀರಾ?
ಹಸ್ತಕ್ಕೆ ಹಾಕ್ತೀರಾ?
ಇಂದ್ರ
ಹಸ್ತಕ್ಕೆ ಹಾಕಿರಿ ನಾವು ಮೊನ್ನೆ ಆದ್ರೆ ಹಸ್ತಕ್ಕೆ, ಈಗಾದ್ರೆ ಹಸ್ತಕ್ಕೆ.
ಇಂದಿರಾ ಗಾಂಧಿ ಗೊತ್ತಾ?
ಹ್ಞೂ ರೀ.
ಏನ್ ಹೆಲ್ಪ್ ಮಾಡ್ಯಾರ ಇಂದಿರಾ ಗಾಂಧಿ ನಿಮ್ಗೆ?
ಎಲ್ಲ ಮಾಡ್ಯಾಳ ರೀ.
ಹೊಲ ಕೊಟ್ಟಾರ.
ಹ್ಞೂ ಹ್ಞೂ ಆಕೆ ಚಲೋ ಭಾಳ ಅದಾಳೆ ರೀ ಇಂದಿರಾ ಗಾಂಧಿ. ಆಕಿನಿಂದನ ಅಲ್ಲಿ ಎಲ್ಲ ಬೆಳ್ದಿದ್ದಿದ್ದು ಬಡಬಗ್ರಿಗೆಲ್ಲ ಜಾಗ ಎಲ್ಲ ಕೊಟ್ಟಾಳ, ಎಲ್ಲ ಬಡಬಗ್ರಿಗೆ ಅನ್ನ ಹಾಕ್ಯಾಳ, ಎಲ್ಲ ಹಾಕ್ಯಾಳ.
ಮಾಯಿನ ಬಗ್ಗೆ ಕಶ ವಾಸ್ ಕೆಲೆ ತುಂಚಿ.
ಹ್ಮ್
ಇವರು ಸಿದ್ದರಾಮಯ್ಯರು ಬಂದಾರ, ಅವರು ಚಲೋನು ಮಾಡ್ಯಾರ.
ಈಗ ನಮ್ಗೆ ಈ ಸರ್ಕಾರ ಚೆನ್ನಾಗಿದೆ ಅಲ್ರಿ ಇದು ಸಿದ್ದರಾಮಯ್ಯದು, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಚಂದ ಐತ್ರಿ. ಇಲ್ಲ ರೀ, ಹಡ್ಸು ಮೋದಿ ಬಂದು ಕಾಟ.
ಹ್ಞೂ
ಹಾ
ಮೋದಿ ಕಾಟ.
<laughs> ಬಿತಿಯ ಲೋಕನ
ಸರ್, ಸ್ವಲ್ಪ ಅಂಜಲಿ ಅವ್ರ ಬಗ್ಗೆ.
ಸರ್, ಒಂದ್ ನಿಮಿಷ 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 ಹೇಳಿ ಸರ್. ಅಂಜಲಿ ಮೇಡಮ್ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅವರು ವರ್ಕರ್ ಚೆನ್ನಾಗಿದ್ದಾರೆ ಸರ್ ಅವರು, ಎಮ್ ಎಲ್ ಎ ಅವರು.
ಹ್ಮ್
ನಮ್ಗೆ ಅವರೇ ಬರಬೇಕಾಗಿತ್ತ, ಒಂದು ಸ್ವಲ್ಪ ಮಿಸ್ಟೇಕ್ ಆಗಿ ಅವರು ಈ ಸಲ ಬರಲಿಲ್ಲ.
ಈ ಸರಿ ಎಂ ಪಿ ಎಲೆಕ್ಷನ್ ನಿಂತಿದ್ದಾರೆ,
ಹಾಂ, ನಾವಂತ ಅವ್ರಿಗೆ ಓಟ್ ಹಾಕೋರು.
ಏನ್ ಮಾಡಿದಾರೆ ಸರ್?
ಏನೇನ್ ಕೆಲಸ ಮಾಡಿದ್ದಾರೆ ಸರ್?
ಏನಿಲ್ಲ, ಡೆವಲಪ್ಮೆಂಟ್ ರೀ, ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ, ಒಂದು ಗೌರ್ಮೆಂಟ್ ಹಾಸ್ಪಿಟಲ್, ರೋಡ್ ರೇ ಸೂಪರ್ ಮಾಡಾಕತ್ತಾರ ರೀ ಅವರು. ವರ್ಕರ್ ಅದಾರ ರೀ, ಹೆವಿ ವರ್ಕರ್ ಅದಾರ ರೀ.
ಈ ಸರಿ ಬಿಜೆಪಿ ಅವ್ರು ಕಾಗೇರಿ ಇದಾರೆ, ಫೈಟ್ ಕೊಡ್ತಾರೆ ಅಂತೀರ?
ಹಾಂ ರೀ. ಇಲೆಕ್ಷನ್ ಅಂದ್ರೆ ಫೈಟ್ ಆಗ್ಬೋದಲ್ರಿ ಸರ್. ಇದು ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಇದ್ದಂಗೆ ರೀ ಸರ್, ಒನ್ ಓವರ್ನಾಗ ಏನು ಬೇಕಾದ ಆಗ್ಬೋದು.
ಹ್ಮ್ ಅಂದ್ರೆ ಕ- ಕಡೆ ವಾರದಲ್ಲಿ ಏನಾರು ಆಗ್ಬೋದು.
ಹಾಂ, ಹೇಳಕ್ಕೆ ಬರೋಲ್ರಿ ಇದು ಲಾ.
ಹ್ಮ್ ಹೇಳ್ರಿ. ಈಗ ಜನ ಅಭಿವೃದ್ಧಿ ನೋಡಿ ಓಟ್ ಹಾಕ್ತಾರ, ವ್ಯಕ್ತಿ ನೋಡಿ ಓಟ್ ಹಾಕ್ತಾರ, ಪಕ್ಷ ನೋಡಿ ಓಟ್ ಹಾಕ್ತಾರ?
ಮ ಅಭಿವೃದ್ಧಿನೂ ನೋಡಿ ಹಾಕ್ತಾರೆ ರೀ, ಒಂದೊಂದು ಸಲ ಪಕ್ಷ ನೋಡಿ ಹಾಕ್ತಾರೆ ರೀ.
ನೀವ್ ಯಾವ್ದು ನೋಡಾಕ್ತೀರಾ?
ನಾವು ಅಭಿವೃದ್ಧಿ ನೋಡಿ ಹಾಕ್ತೇವೆ ನೋಡ್ರಿ ಸರ್.
ಯಾರು ಮಾಡಿದಾರ ಅಭಿವೃದ್ಧಿ?
ನಿಂಬಾಳ್ಕರ್ ಆಯ್ತಲ್ರಿ.
ಹ್ಮ್
ಹ್ಞೂ,
Thank you sir. ಇಷ್ಟೇ.
ಕಾಂಗ್ರೆಸ್ ಸಿದ್ದರಾಮಯ್ಯನವ್ರ ಗ್ಯಾರಂಟಿಗಳ ಬಗ್ಗೆ ಏನ್ ಹೇಳ್ತೀರಾ ನೀವು?
ನಮ್ಗಂತಿ ಸೂಪರ್ ಇದೆ ಅವ್ರದ್ದು ಗ್ಯಾರಂಟಿ.
ಹ್ಮ್
ಖರೆ ಆಟೋದವ್ರಿಗೆ ಭಾಳ ಪ್ರಾಬ್ಲಮ್ ಆಗಕತ್ತೈತೆ ರೀ.
ಹ್ಮ್
ಸಿದ್ದರಾಮಯ್ಯ ಅವ್ರ ಬಗ್ಗೆ ನಮಗೇನು ತಪ್ಪ ಅಭಿಪ್ರಾಯ ಇಲ್ಲ. ಅವರು ಫ್ರೀ ಮಾಡಿದ್ದಕ್ಕೆ ಆಟೋದವ್ರಿಗೆ ದುಡ್ಡು ಕೊಟ್ಟು ಹೋಗ್ಬೇಕಲ್ರಿ ಅವ್ರು ತಮ್ಮ ತಮ್ಮ ಇದಕ್ಕೆ. ಅವ್ರ ಬಗ್ಗೆ ಇದೇನಿಲ್ಲ.
ಆಟೋದವ್ರಿಗೆ ಪ್ರಾಬ್ಲಮ್ ಆಗುತ್ತೆ.
ಹಾಂ, ಹೌನ್ರಿ ಸರ್.
ಹಾ ಹಾ
ಅವ್ರು
ಆ ಗ್ಯಾರಂಟಿಗಳಿಂದ ಕುಮಾರಸ್ವಾಮಿ ಅವ್ರ ಒಂದು ಮಾತು ಹೇಳ್ತಾರೆ, ದಾರಿ ತಪ್ಪಿದ್ರು ಅಂತಾರೆ ಹಳ್ಳಿ
ಹಾಂ ಹೇಳ್ರಿ. ಹ್ಞೂ,
ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಹೆಣ್ಮಕ್ಳೆಲ್ಲ.
ಅವ್ರು ತಪ್ಪು ಕಲ್ಪನೆ ಸರ್. ಮಹಿಳೆಯರು ಯಾವಾಗೂ ದಾರಿ ತಪ್ಪೊಂದಿಲ್ಲ, ಮಹಾಲಕ್ಷ್ಮಿ ಅಂತಾರೆ ಮನೆಯಲ್ಲಿ ಅವರು. ನಾವಂತೆ ಅವ್ರಿಗೆ ಪೂಜಿಸ್ತೇವೆ ಮಹಿಳೆಯರಿಗೆ. ಅವ್ರು ಏನು ತಿಳ್ಕೊತಾರ ಅವ್ರಿಗೆ ಬಿಟ್ಟಿದ್ದ.
ನಿಮ್ಮ ಕ್ಷೇತ್ರಕ್ಕೆ ನೀನು ಏನ್ ಕೆಲಸ ಆಗ್ಬೇಕು ಅಂತ ಹೇಳ್ತೀರಾ?
ಇನ್ನೂ ಆಗ್ಬೇಕಲ್ರಿ, ಭರ್ಪೂರ್ ಇದೆ.
ಯಾವ್ಯಾವ ಇದೆ ಅಂತ ಹೇಳ್ತೀರಾ? ಒಂದ್ ನಾಲ್ಕು ಹೇಳಿ.
ಒಂದನೇದರ ಟ್ರೈನ್ ನಿಂದಿರ್ಬೇಕ್ರಿ ಎಲ್ಲ ಸ್ಟೇಟ್ದು.
ಹ್ಮ್
ನೀವು ಒಂದೇ ನಿಂದಿರ್ತೈತ್ರಿ, ಅದು ಹರಿಪ್ರಿಯ ಒಂದನೇದು.
ಹ್ಮ್
ಮತ್ತು ಇನ್ನೂ ರೋಡ್ ಇನ್ನೂ ಬಾಕಿ ಇದೆ ರೀ ಸರ್. ರೋಡ್ ಹಳ್ಳಿಗಳಲ್ಲಿ ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ, ಬಸ್ಗಳದ್ದಿಲ್ಲ.
ಮೋದಿ ಬಗ್ಗೆ ಏನ್ ಹೇಳ್ತೀರಾ ಸರ್, ಹತ್ತು ವರ್ಷದ ಆಡಳಿತದ ಬಗ್ಗೆ?
ಮೋದಿ ಮೋದಿನೂ ವರ್ಕರ್ ಇದೆ ಅಲ್ರಿ, ಅವ್ರ ಬಗ್ಗೆ ಮ ನಮ್ಗೆ ಅಭಿಮಾನ ಇದೆ, ಅವ್ರ ಸೈಡ್ ಬಗ್ಗೆ ನಮ್ಗೆ ಅಭಿಮಾನ ಇಲ್ಲ.
ನಿಮ್ಮ ಹೆಸರು?
ಎಲ್ಲಪ್ಪ.
ಯಪ್ಪ, ನಾವು ರಾಮನಗರದವ್ರು.
ರಾಮನಗರದ ಬಗ್ಗೆ ಹೇಳ್ರಿ.
ಖರೆ ಯಾರಿಗಾರ ಹಾಕೋದನ ಏನು ಇಟ್ಕೋರು ಬದಕಲ್ಲ ಅದ ವರ್ಷಕ್ಕೊಮ್ಮೆ ಒಂದಲ್ಲ ಏನು ಮಾಡೋದು?
ಗ್ಯಾರಂಟಿಗಳನ್ನು ತಗೋತಾ ಇದ್ದೀರಾ? ಸಿದ್ದರಾಮಯ್ಯ ಕೊಟ್ಟ ಗ್ಯಾರಂಟಿಗಳು ಯಾವ್ಯಾವ ಬರ್ತಾ ಇದಾವೆ ನಿಮಗೆ?
ಹಾಂ, ಐತಿ ಐತಿ. ಹಾಂ,
ಯಾವ್ಯಾವ ಬರ್ತಾ ಇದಾವು?
ಜೆ ಡಿ ಎಸ್.
ಈಗ ಸಿದ್ದರಾಮಯ್ಯ ಗೊತ್ತಾ?
ಸಿದ್ದರಾಮಯ್ಯ ಗೊತ್ತು, ಎರಡು ಸಾವಿರ ರೂಪಾಯಿ ಹಾಕತ್ತಲ್ಲ ಈಗ ಒಂದು ಮೂರು ದಿನ. ಹಾಂ, ಮತ್ತು ಏನು ಮಾಡೋದು? ಯಾರಿಗಾರೆ ಹಾಕೋದನ.
ಕರೆಂಟ್ ಫ್ರೀ ಆಯ್ತಾ?
ಹಾಂ, ಹಾಂ, ಐತಿ.
ಕರೆಂಟ್ ಫ್ರೀ ಆಯ್ತಾ?
ಬಸ್ಸು?
ಹಾಂ, ಬಸ್ ಫ್ರೀ ಐತಲ್ಲ. ಈಗ ನೋಡು, ನಮ್ಮಂಥ ಮುದುಕಿಯರು ಏನು ಮಾಡಬೇಕು?
ಹೇಳು ಹೇಳು.
ಯಾರಿಗಾರಿ ಹಾಕೋದು?
ಯಾರಿಗೆ, ಸಿದ್ದರಾಮಯ್ಯಗ ಮೋದಿಗ ಓಟು?
ಆದ್ರೆ ನೀವು ಯಾವ ತರ್ಪಿ? ಹಾಂ, ಕಾಂಗ್ರೆಸ್ಸು ಏನು ಬಿ ಜೆ ಪಿನೋ ಜೆ ಡಿ ಎಸ್ಸೋ ಯಾವ್ದದ? ನಮ್ಗೆ ಯಾರು ಸಹಾಯ ಮಾಡ್ತಾರೆ ಅವ್ರಿಗೆ ಹಾಕೋದು.
ಯಾರು ಸಹಾಯ ಮಾಡ್ಯಾರ?
ಯಾರು ಸಹಾಯ ಮಾಡತ್ತಾರ? ಈಗ ಸಿದ್ದರಾಮಯ್ಯ ಒಂದು ಎರಡು ಸಾವಿರ ಹಾಕತ್ತಾನು, ಮತ್ತೇನು ಮಾಡೋದು? ಹಾಕೋಲ್ಲ, ಯಾರಿಗಾರಿ ಹಾಕ್ಯಾರ ಆತ ಮಗನ, ಹೌದಲ್ಲ? ನಮಗೆ ಎಲ್ಲರೂ ಅಷ್ಟ, ಹೌದಲ್ಲ?
ಹೆಸರು?
ನಮ್ಮದು.
ಹೋದ್ ಸರಿ ಯಾರಿಗೆ ಹಾಕಿದ್ರಿ ಓಟು?
ಹಾಂ,
ಹೋದ್ ಸರಿ
ಕಾಂಗ್ರೆಸ್ಗೆ.
ಈ ಸರಿ?
ಈ ಸಾರಿಗೆ ಯಾರು ಹಾಕಬೇಕು, ಯಾರಿಗೆ ಹಾಕಬೇಕು? ಹಾಕ್ಯಾರ ಸಿದ್ದರಾಮಯ್ಯಗೆ ಹಾಕಬೇಕು.
ಆಯ್ತು, ನಿಮ್ಮ ಹೆಸರಮ್ಮ?
ನಾಗವ್ವ.
ಯಾವ ಊರು?
ರಾಮನಗರ.
Okay, thank you. ಹೋದ್ ಸರಿ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಕೊಟ್ರಲ್ಲ ಮೇಡಮ್, ಬರ್ತಿದ್ಯಾ ಅದೆಲ್ಲ?
ನಂಗೆ ಕನ್ನಡ ಬರೋದಿಲ್ಲ ರೀ, ಮರಾಠಿ.
ಮರಾಠಿ ಮರಾಠಿಲೇ ಮಾತಾಡಿ.
ಕನ್ನಡ ಅರ್ಥ ಆಗುತ್ತಲ್ಲ, ಮರಾಠಿಲೇ ಹೇಳಿ.
ಬೋಲಿ.
ಈಗ ಗ್ಯಾರಂಟಿಗಳು ಕೊಟ್ರಲ್ಲ, ಅದರಿಂದ ನಿಮ್ಗೆ ಎಷ್ಟು ಅನುಕೂಲ ಆಯ್ತು?
ಹಾಂ, ಗ್ಯಾರಂಟಿ आम्ही काय कधी आम्ही आम्हाला काही हे होत नाही, आम्ही काय आम्हाला ह्यालाच घालणार आम्ही.
ಯಾವ್ಯಾವ ಬರ್ತಿದಾವೆ ಗ್ಯಾರಂಟಿಗಳು?
ಗ್ಯಾರಂಟಿ ಏನು ಅದು ಹಾಂ, ಫ್ರೀ ಆಗಿದೆ.
ಬಸ್ ಫ್ರೀ ಆಗಿದೆಯಾ?
ಯಾವ ಊರು ನಿಮ್ಮದು?
ನಾ ಹಲ್ಗ.
ಖಾನಾಪುರ?
ಹಾಂ, ಖಾನಾಪುರ.
ಈ ಸರಿ ಎಲೆಕ್ಷನ್ ಇದೆ, ಯಾರಿಗೆ ಓಟ್ ಹಾಕ್ತೀರಿ?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ. ಇಲ್ಲಿ ನಿಮ್ಮ ಅಂಜಲಿ ನಿಂಬಾಳ್ಕರ್ ಇದ್ದಾರೆ.
ಅಂಜಲಿ ಅದ.
ಅಂಜಲಿ ತಾಯಿ ಬಿಜೆಪಿಯಿಂದ ಕಾಗೇರಿ ಇದ್ದಾರೆ.
ಅಂಜಲಿ ತಾಯಿ ಒಬ್ರಿಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
फ्री केलं तर आम्हाला म्हणजे त्यांनी त्यांनाच घातलं पाहिजे.
ಏನ್ ಮಾಡಿದ್ದಾರೆ ಅಂಜಲಿ ತಾಯಿ?
अंजली ताई सोय केलं की आम्हाला, त्यांनी पण सोय केली.
ಆಮೇಲೆ
बस.
ನಿಮ್ಮ ನಾಮ್ ನಾಮ್?
लक्ष्मी नारायण शापगावकर.
ಸಿದ್ದರಾಮಯ್ಯಗೆ.
ಯಾರಿಗೆ?
ಹಾಕ್ತೀಯ ಅಜ್ಜಿ?
ನಾವು ಹೇಳ್ತೇವೆ, ನೀವು ಎಲ್ಲ ತಕೊಂಡು ಹೋಗ್ತೀರಿ.
ಹಾ.
ನಾವು ಯಾರಿಗೆ ಹಾಕೋ ಅನ್ನೋದು ನಿಮ್ಗೇನು ಗೊತ್ತಾಗ್ಬೇಕು?
ಅದ್ ಸುಮ್ಮನೆ ನಿಮಗೆ ಮನ್ಸನ್ನ ಇರೋದು ಹೇಳಿ.
ಹ್ಞೂ ನಮ್ಮ ಮನುಷ್ಯನಾಗ ಸಿದ್ದರಾಮಯ್ಯ ನೋಡಿ.
ಯಾಕೆ ಸಿದ್ದರಾಮಯ್ಯ ಬೇಕು?
ನಮ್ಗೆ ಯಾವ್ದಾನ ಲೇಪ ಅವ್ನು ಮತ್ಯಾರ
ಹಾ, ಏನೇನ್ ಮಾಡ್ಯಾರ?
ಎರಡು ಸಾವಿರ ರೂಪಾಯಿ
ಏನ್ ಕೊಟ್ಟಾರ ಸಿದ್ದರಾಮಯ್ಯನವರು?
ಹಾ.
ಮಾಡ್ಯಾರ, ಬಸ್ಸಿನ ಫ್ರೀ ಮಾಡ್ಯಾರು, ಅಕ್ಕಿದು ಅರ್ಧ ಕೊಡ್ತಾರೆ, ಅರ್ಧ ರೊಕ್ಕ ಕೊಡ್ತಾರು.
ಹಾ. ಹಾ.
ಅದಕ್ಕೆ ನೋಡಿ
ಹ್ಮ್ ಹ್ಮ್
ತಿಂಗಳ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಇವೇನು ಕೊಡ್ತಾನೆ ಮೋದಿ? ಅವ್ನ ಮುಂದೆ ಬೇಕಾದ್ರೆ ನೀವು ಅವ್ರವ್ರ ಅಲ್ರಿ ಬಿಡು, ನಾ ಅವ್ರಿಗೆ ಹೇಳ್ತೇನೆ.
ಹ್ಮ್. ಹ್ಮ್. ಮೋದಿ ಏನು ಮಾಡಿಲ್ಲ ಅಂತೀರಾ?
ಮಾಡಿಲ್ಲಪ್ಪ, ನಮ್ಮ ನಮ್ಮದು ಮಾಡಿಲ್ಲ ಅವರು.
ಹಾ.
ಹ್ಞೂ ಏನು ಕೊಡ್ತಾನ?
ಮೋದಿ ಏನು ಕೊಡ್ಲಿಲ್ಲ?
ಹೊಲದ ಹೊಲ ಇದ್ದವ್ರಿಗೆ ಕೊಡ್ತಾನೆ, ನಮ್ದು ಹೊಲ ಇಲ್ಲ ಏನಿಲ್ಲ, ನಮ್ಗೇನು ಕೊಟ್ಟಿಲ್ಲ.
ಹಾ. ಹಾ. ಯಾವ ಊರಜ್ಜಿ?
ಮುಮ್ಮಿಗಟ್ಟಿ ಧಾರವಾಡ ಅಂತ.
ಧಾರವಾಡ.
ಸಿದ್ದರಾಮಯ್ಯನವ್ರು ಕೊಟ್ರಾ?
ಹ್ಞೂ ಮುಮ್ಮಿಗಟ್ಟಿ ಧಾರವಾಡ ಅಂತ.
ಧಾರವಾಡ.
ಯಾವ ಯಾವ್ದಕ್ ಹಾಕ್ತೀರಾ ಅಕ್ಕ? ಹಸ್ತಕ್ಕ ಕಮಲಕ್ಕ?
ಹಸ್ತ.
ಏನ್ ನನ್ಗಂದ್ರೆ?
ಹಸ್ತಕ್ಕೆ
ಯಾಕೆ?
ನಮ್ಗೆ ಇಂದಿರಾ ಗಾಂಧಿ ಬಡ್ಡಿಯಿಂದ ಮಾಡಿದಾಳಪ್ಪ.
ಏನ್ ಮಾಡ್ಯಾರ?
ಮೊದಲು ಇಂದಿರಾ ಗಾಂಧಿ ನಮ್ಗೆ ಹೊಲ ಕೊಟ್ಟಿದ್ಲು, ಅದು ಫ್ಯಾಕ್ಟ್ರಿಗೆ ಹೋತು.
ಹ್ಮ್ ಹ್ಮ್
ನಮ್ಮ ಊರು ತುಂಬ ಫ್ಯಾಕ್ಟ್ರಿ ಆಗ್ಯಾವ.
ಹ್ಮ್
ಮತ್ತೇನು ಆದ್ರೆ ಅವ್ರು ಏನು ಮಾಡ್ಬೇಕು, ಕೊಡು ಅಂತ ಕೊಟ್ಟಿದ್ರು ಅವ್ರು.
ಹ್ಮ್ ಹ್ಮ್ ಎರಡ್ ಸಾವಿರ ರೂಪಾಯಿಂದ ಬಸ್ಸಲ್ಲಿ ಫ್ರೀ ಎಲ್ಲೆಲ್ಲಿ ಓಡಾಡದೆ?
ಎಲ್ಲಿ ಹೋಗಿಲ್ಲಪ್ಪ, ಹಿಂಗೆ ಊರ್ಗಳಿಗೆ ಎಟ್ಟ ಹೋಗ್ಯಾನ ನೋಡಿ ನಾ.
ಹ್ಮ್
ಊರುಗಳಿಗೆ ಹೋಗ್ಯಾವ, ಮತ್ತು ಊರಿಗೆ ಬರಾಕ ಬೇಕಲ್ಲ.
ಎರಡ್ ಸಾವಿರ ರೂಪಾಯಿಂದ ಏನ ಎಲ್ಲ ಏನೇನ್ ಅನುಕೂಲ ಆಯ್ತು?
ಎದಕ್ಕೆ ಮನ್ಯಾಗ ಖರ್ಚಿಗೆ ಬೇಕಾಗಿಲ್ಲ ಆಟ, ಎಲ್ಲಿ ಯಾರಿಗೆ ಬೇಕಂತ ಕಪ್ ಚಾ ಕುಡಿಯಾಕಂತ ಬೇಕು, ಎಲ್ಲಾರ ಹೋದ್ರೆ ಬೇಕು.
ಹಾ,
ಹ್ಞೂ ಹಿಂಗೆ
ಈಗ ಎರಡ್ ಸಾವಿರ ರೂಪಾಯಿ ಬರ್ತೈತಲ್ಲ ಜಿ, ಅದಕ್ಕೆ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ರ ಜಿ, ಹಳ್ಳಿ ಹೆಣ್ಮಕ್ಳೆಲ್ಲ ದಾರಿ ತಪ್ಪಿಸ್ತಿದ್ದಾರೆ ಅಂತ.
ಬರ್ ಹಾಂ ಹಾಂ ನಾವು ನಾವು ಮಾತ್ರ ಒಬ್ಬೊಬ್ರು ಅಂತಾರೆ ಖರೆ, ನಾವು ಮಾತ್ರ ಅವ್ರಿಗೆ ಹಾಕೋದು ನೋಡಿ.
ದಾರಿ ಏನು? ಹಾ.
ದಾರಿ ತಪ್ಪಿದ್ದಾರೆ ಹಳ್ಳಿ ಹೆಣ್ಮಕ್ಳು.
ಯಾರು ನಾವು ಅವ್ರ ಮನುಷ್ಯನಾಗ ನಮ್ಗೇನು ಗೊತ್ತಾ? ಈಗ ನಿನ್ನ ಮನುಷ್ಯನಾಗ ನನಗೆ ಗೊತ್ತಿಲ್ಲ, ನನ್ನ ಮನುಷ್ಯನ ನಿನ್ಗೆ ಗೊತ್ತಿಲ್ಲ, ಹೌದಿಲ್ಲ?
ಹ್ಮ್ ಇಲ್ಲ, ಹಳ್ಳಿ ಹೆಣ್ಮಕ್ಳು ಒಳ್ಳೆಯಾರ ಕೆಟ್ಟಾರ?
ಅದನ್ನ ಏನು ಹೇಳ್ತಾರೆ, ಒಬ್ರು ಹಿಂಗೋದಾರ ಒಬ್ರು ಹಿಂಗೋದಾರ.
ಹ್ಮ್
ನಾವು ಹೆಂಗೆ ಹೇಳೋದು ಇನ್ನೊಬ್ರದ? ನನ್ನ ಪೂರ್ತಿ ಲೆಕ್ಕನ ಹೇಳಕ್ಕೆ, ಹೌದಿಲ್ಲ?
ಹ್ಮ್ ಹ್ಮ್ ಸರಿ ಆಯ್ತು. ನಿಮ್ಮ ಹೆಸರು?
ದೇವಕ್ಕ
ದೇವಕ್ಕ.
ದೇವಕ್ಕ. ಯಾವ ಊರು?
ಮುಮ್ಮಿಗಟ್ಟಿ.
ನಿಮ್ಮ ಹೆಸರು ಸರ್?
ಅಶೋಕ್ ವಿ ಪಾಟೀಲ್,
ಯಾವ ಊರು?
ದೇವಲತ್ತಿ, ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲಾ.
ಖಾನಾಪುರ ತಾಲೂಕು. ಈ ಸರಿ ಎಲೆಕ್ಷನ್ ಇದೆ, ನಿಮ್ಮ ಅಭಿಪ್ರಾಯ ಯಾರಿಗೆ ಓಟ್ ಹಾಕ್ತೀರಾ?
ಹ್ಞೂ ಮೋದಿ ಸರ್ಕಾರ, ಮೋದಿ ಸರ್ಕಾರ.
ಹಾಂ, ಮೋದಿ. ಯಾಕೆ?
ನಮ್ಮದು ನಾವು ಏನು ತಂದೆಯವರು ಹುಟ್ಟಿದಾಗಿಂದ ಏನು ಸರ್ಕಾರ ನಡೆಸ್ತಲ್ಲ, ಅವ ಅವ್ರ ಕಾಲನೇ ನಾವು ಮೋದಿ ಸರ್ಕಾರ.
ಹ್ಞೂ. ಏನೇನು?
ಮೋದಿ ನಿಮ್ ತಂದೆಯವರಿಂದ ಇದ್ರಾ?
ಹಾಂ, ವಾಜಪೇಯಿ, ಅಟಲ್ ಬಿಹಾರಿ ವಾಜಪೇಯಿ ಅವಾಗಿಂದ ಶುರು.
ಹ್ಮ್ ಹ್ಮ್
ಮೋದಿ ಸರ್ಕಾರ ಎಬ್ಸಿದ್ದು ನಮ್ಮಿಂದ.
ಏನ್ ಅನುಕೂಲ ಆಯ್ತು ಮೋದಿಯಿಂದ?
ಎಲ್ಲ ಅನುಕೂಲ ಐತಿ ನಮಗೆ.
ಒಂದೆರಡು ಹೇಳ್ರಿ.
ಯಾವ್ಯಾವ ಥರ?
ಹೊಲ ಇದಕ್ಕೆ ಕೊಟ್ಟಾರ, ಕೆಲವೊಂದು ಸ್ಕೀಮ್ ಅದಾವ, ಕೆಲವೊಂದು ರೋಗಿ ಸ್ಕೀಮ್ ಕೊಡ್ತಾರೆ, ಹೀಗೆಲ್ಲ ಅನುಕೂಲ ಐತಿ. ಅದು ಈ ಕೆಲವೊಂದು ಮಂದಿಗೆ ಏನು ಕಾಣ್ತದೆ, ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಒಂದೇ ಕಮ್ಮಿ ಕಾಣ್ತದೆ. ಹಿಂಗೆ ಏನು ಮಾಡ್ತಾರೆ ಅದು ಕಾಣಲ್ಲ.
ಎರಡ್ ಸಾವಿರ ರೂಪಾಯಿಂದ ಅನುಕೂಲ ಆಗ್ಲಿಲ್ಲ ಮಂದಿಗೆ? ಮಂದಿಗೆ ಎರಡ್ ಸಾವಿರ ರೂಪಾಯಿ ಉಪಯೋಗ ಆಗಿಲ್ಲ?
ಅನುಕೂಲ ಆಗ್ತದೆ, ಎರಡು ಸಾವಿರ ಕೊಡೋದು, ಐದು ಸಾವಿರ ನಮ್ಮ ಕಡೆಯಿಂದ ತೆಗೆಯೋದು, ಅದು ಗೊತ್ತಿಲ್ಲ ಜನಕ್ಕೆ.
ಹ್ಮ್ ಹ್ಮ್ ಏನ್ ಕೆಲಸ ಮಾಡ್ತೀರಾ ನೀವು?
ಅಷ್ಟೇ. ಕೂಲಿ ಕೆಲಸ.
ಕೂಲಿ ಕೆಲಸ. ಏನ್ ಏನ್ ಕೂಲಿ? ಹೊಲದ್ದು.
ಹಾಂ, ಹೊಲ.
ಎಷ್ಟು ಕೊಡ್ತಾರೆ ಕೂಲಿ ಈಗ?
ಮುನ್ನೂರು ರೂಪಾಯಿ ಕೊಡ್ತಾರೆ.
ಖರ್ಚಿಗೆ ಹಾಕತ್ತಾ? ಖರ್ಚಿಗೆಲ್ಲ ಆಗುತ್ತಾ ಮನೆ ಖರ್ಚಿಗೆಲ್ಲ?
ನಾವು ಮಾಡಿದ್ರೆ ನೂರು ರೂಪಾಯ್ದಾಗ ಆಗ್ತದೆ ರೀ, ಆಗಲಿಲ್ಲ ಅಂದ್ರೆ ಮೂರು ಸಾವಿರ ರೂಪಾಯಿ ಬೇಕು.
ಹ್ಮ್
ನಿಮ್ಮ ಮನೆಯವರಿಗೆಲ್ಲ ಎರಡು ಸಾವಿರ ರೂಪಾಯಿ ಬರ್ತೈತಾ?
ಬರ್ತದೆ.
ಅದರಿಂದ ಮನೆಯವರಿಗೆ ಉಪಯೋಗ ಆಯ್ತಾ?
ಬಸ್ ಎಲ್ಲ ಫ್ರೀ ಆಗಿದೆ.
ಮಾಡ್ತಾರಲ್ಲ ಅವ್ರು. ಅದು ಎರಡು ಸಾವಿರ ರೂಪಾಯಿ ಮೇಲೆ ಅವ್ರಿಗೆ ಅವ್ರಿಗೆ ಬಿಟ್ಕೊಡೋದು, ನಾವು ಅದು ವಿಚಾರ ಮಾಡೋಲ್ಲ,
ಉಪಯೋಗ.
ಹ್ಮ್
ಅವ್ರಿಗೆ ಸುಮ್ಮನೆ.
ಸರಿ ಆಯ್ತು. ಯಾರು ಧಾರವಾಡ ಅಲ್ಲ ನಿಮ್ದು?
ಯಾವುದು ನಮ್ಮದು ಇದೆ ಖಾನಾಪುರ.
ಖಾನಾಪುರ. ಖಾನಾಪುರದಲ್ಲಿ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಚೆನ್ನಾಗಿದೆ.
ಅಂಜಲಿ ತಾಯಿ
ಕೆಲಸ ಏನೇನು ಮಾಡ್ಯಾರ?
ನಾವು ನಮ್ಮ ಕಲ್ಮೇಶ್ವರ ಗುಡಿ ತಾಲೂಕಿಗೆ ಐದು ಲಕ್ಷ ರೂಪಾಯಿ ಕೊಟ್ಟಾರ ಸ್ವಂತ ಇತರ ಪ್ರಾಪರ್ಟಿ ಒಳಗಿಂದ. ಅವರು ಚೆನ್ನಾಗಿದ್ದಾರೆ. ಅವರು ಇದ್ದಾರೆ ಬಿ ಜೆ ಪಿ ಸರ್ಕಾರ ನಿಂತರೆ ನಾವು ಫುಲ್ ಬೆಂಬಲ ಕೊಡ್ತಿದ್ವಿ.
ಅವ್ರು ಕಾಂಗ್ರೆಸ್ ಅಲ್ಲಿದ್ದಾರೆ ಈಗ.
ಅದೇ ಅದೇ ಹೇಳಿದೆ, ಬಿ ಜೆ ಪಿಗಿದ್ದೀರ ಫುಲ್ ಬೆಂಬಲ ಕೊಡ್ತಿದ್ವಿ ನಾವು.
ಕಾಂಗ್ರೆಸ್ ಅಲ್ಲಿ ಇದಾರಲ್ಲ, ಏನ್ ಮಾಡ್ತೀರಾ?
ಕೆಲವೊಂದು ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಹೋಗ್ತದೆ, ಪೂರ ಏನು ಹೋಗೋದಿಲ್ಲ, ಫಿಫ್ಟಿ ಪರ್ಸೆಂಟ್ ಹೋಗ್ತದೆ ದೆವ್ವ ನಮ್ಮ ಊರಿಂದ.
ಸರಿ,
ಗೊತ್ತಾ?
ಅವ್ರಿಗೆ ಗೊತ್ತು.
ಹೇಳಿ ಹೇಳಿ ಹೇಳಿ. ಯಾರೇ ಹಾಕ್ತೀರಿ ಅಣ್ಣ?
ಹಾಂ,
ಯಾವ ಪಕ್ಷಕ್ಕೆ ಹಾಕ್ತೀರಿ?
ನಮ್ದಂತೂ ಈಗ ಇಲ್ಲಿಂದ ಅಂಜಲಿ ತಾಯಿ ಅದಾರ ಅಂದರೆ ಅವ್ರದ್ದೇ. ಆದರೂ ಫಸ್ಟಿಂದ ಬಿ ಜೆ ಪಿ ಇತ್ತು, ಇವಾಗ ಅಂಜಲಿ ತಾಯಿ ಅದಾರ ಅಂದರೆ ನೋಡಬೇಕು ಯಾರಿಗಾಗುತ್ತೆ ಅಂತ. ಇಲ್ಲಿ ಕ ಅದೇ ಅವರೇ ಇದ್ದಾರೆ, ಖಾನಾಪುರದಿಂದ ಒಬ್ಬರು ನಿಂತಿರಲಿಲ್ಲ,
ಅಂಜಲಿ ತಾಯಿನೇ ನಿಂತಿದ್ದಾರೆ ಸರಿ.
ಹ್ಮ್.
ಇವಾಗ ಅವರೇ ಅದಾರ ಅಂದರೆ ನೋಡಬೇಕು ಏನೇನಾಗುತ್ತೆ ಅಂತ.
ಹಾ ಹಾ ನಿಮ್ಮ ಅಭಿಪ್ರಾಯ ಏನು?
ಅಂಜಲಿ ತಾಯಿ ಅವ್ರ ಕೆಲಸಗಳು
ನೀವ್ ಯಾರು, ನಿಮ್ಗೆ ಯಾರು ಬಂದ್ರೆ ಉತ್ತಮ?
ಈ ನಮಗೆ ಅವರು ಕೆಲಸ ಮಾಡಿದ್ದಾರೆ ಅಂಜಲಿ ತಾಯಿ ಅವರು ಇಲ್ಲಿ.
ಏನೇನು ಕೆಲಸ ಮಾಡಿದಾರೆ ಸರ್?
ಅವರು ಈ ಬಸ್ ಸ್ಟ್ಯಾಂಡದು ಎಲ್ಲ ಅವರೇ ಇದನ್ನು ಮಾಡಿದ್ದು.
ಮತ್ತೆ
ಮತ್ತೆ ಇದೆ ಹಂಗೆ ಸುಮಾರಿದೆ ಕೆಲಸ.
ಸರಿ, ಓಕೆ, thank you. ನಿಮ್ಮ ಹೆಸರು ಹೇಳಿ.
ಮಂಜುನಾಥ್ ಪಾಟೀಲ್.
ಬಗ್ಗೆ ಹೇಳ್ರಿ. ಗ್ಯಾರಂಟಿಗೆ ತಗೋತಾ ಇದ್ದಾರೆ?
ಇಲ್ರಿಪ್ಪ, ನಾವು ಊರ್ಲಿಂದ ಬಂದೇವ್ ತಗೋರಿ, ನಾವು
ಗ್ಯಾರಂಟಿ. ಹಾಂ,
ಯಾವ ಊರು ನಿಮ್ದು?
ಊರ್ಲಿಂದ ಬಂದೇವ್ರಿ ನಾವು. ನಾವು ಹತ್ತ ಕಲ್ಗಟ್ಟಿ ರೀ ನಮ್ದು.
ಕಲಘಟಗಿ ಅಂದ್ರೆ ಹುಬ್ಳಿ.
ಹಾಂ, ಕಲ್ಗಟ್ಟಿಗೆ. ಹಾಂ, ಹುಬ್ಳಿ ರೀ.
ಯಾರಿಗೆ ಹಾಕ್ತೀರಿ?
ಯಾರಿಗೆ ಅಂತ ನಾ ಏನು ಹೇಳಿಪ್ಪ ನಿಮ್ಗೆ.
ಗ್ಯಾರಂಟಿಗಳ ಬಗ್ಗೆ ಹೇಳ್ತೀರಾ?
ಕಾಂಗ್ರೆಸ್ ಗ್ಯಾರಂಟಿ ಸಿದ್ದರಾಮಯ್ಯನವ್ರು ಕೊಟ್ರಲ್ಲ,
ಇಲ್ರಿ ತಗೋ. ಹ್ಞೂ.
ಫ್ರೀ ಆಗಿದೆಯಾ ನಿಮಗೆ? ಬರ್ತಾ ಇದಾವ?
ಹಾಂ, ಬರ್ತಾ ಇದೆ.
ಯಾವ್ಯಾವ ಬರ್ತಾ ಇದಾವ?
ಯಾವಾಗ ಬರ್ತಾ ಇದೆ ಏನು ಗೊತ್ತೈತಿ.
ಎರಡ್ ಸಾವಿರ ಬರ್ತೈತಾ?
ಎರಡು ಸಾವಿರ ಬರ್ ಬಸ್ ಫ್ರೀ ಆಗಿತ್ತಾ?
ಹಾಂ, ಬರ್ತಾ ಇದೆ. ಬಸ್ ಫ್ರೀ ಇದೆ.
ಕರೆಂಟು
ಕರೆಂಟ್ ಫ್ರೀ.
ಅನುಕೂಲ ಆಗೈತಾ ನಿಮಗೆ? ಯಾವ ರೀತಿ ಅನುಕೂಲ ಆಗೈತೆ?
ಹಾಂ, ಅನುಕೂಲ
ಅದರಿಂದ ದುಡ್ಡು ಏನಾದ್ರು ಉಳಿತಾಯ್ತಾ ಹೇಗೆ?
ಏನೈತ್ರಪ್ಪ, ನಮ್ಗೇನು ತಿಳಿತೈತ್ರಿ ಅದು.
ಹಾಂ, ಅಲ್ಲ, ದುಡ್ಡು ಈಗ ಬಸ್ಸಿಗೆ ಅಲ್ಲಿಂದ ಇಲ್ಲಿಗೆ ಎಷ್ಟು ರೂಪಾಯಿ ಕೊಡ್ಬೇಕಾಯ್ತು ನೀವು?
ಹ್ಞೂ. ಕೊಡೋದು ಆಗ್ತೈತ್ರಿ ಮತ್ತೇನು.
ಹಾಂ, ಈಗ ಉಳಿತಾಯ್ತಲ್ಲ, ಅದರಿಂದ ಯಾವ ರೀತಿ ಅನುಕೂಲ ಆಗ್ತೈತೆ?
ಹ್ಞೂ. ಯಾವ ರೀತಿ ಅನುಕೂಲ ಆಗ್ತೈತಿ
ಹಂಗಾರೆ ಈ ಸರಿ ಎಲೆಕ್ಷನಿಂದ ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿರ?
ನೋಡೋಣ ತಗೋರಿ, ಹಾಕೋದು.
ಯಾ ಬಿಜೆಪಿನ ಕಾಂಗ್ರೆಸ್ ಗಮ್ಮ?
ಏನು ಏನು ಹೇಳ್ಬೇಕು ನಿಮ್ಗೆ ಈಗ?
ಸಿದ್ದರಾಮಯ್ಯನವ್ರಿಗೆ ಮೋದಿಗೆ ಹಾಕ್ತೀರಾ?
ಇಲ್ರಿಯಪ್ಪ, ಯಾರಿಗೆ ಹಾಕ್ತಾರೆ ಹಾಕ್ತೇವೆ ತಗೋರಿ ಈಗ.
ಯಾರು, ಸಿದ್ದರಾಮಯ್ಯನವ್ರಿಗೆ ಮೋದಿಗ?
ಹಾಗೇನ್ರ ಯಾರಿಗೆ ಒಬ್ರು ಹಾಕ್ತೇವೆ ತಗೋರಿ ಈಗ. ನಾ ಏನು ಹೇಳ್ಬೇಕು ನಿಮ್ಗೆ ಈಗ?
ಸರಿ ತಗೋರಿ, ಆಯ್ತು.